ಇಂಡಿ ಅಂತ ಹೇಳಿ ಮೈತ್ರಿಕೂಟ ಮಾಡ್ಕೊಂಡ್ರಿ, ಬಟ್ ಒಂದ್ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗು ಸೀಟ್ ಶೇರಿಂಗ್ ಅಲ್ಲಿ ಇದ್ದಿದ್ರೆ ಇನ್ನು ಬೆಟರ್ ಬರ್ತಿತ್ತ ರಿಸಲ್ಟ್ ಅಂತ. ಫಾರ್ ಎಕ್ಸಾಂಪಲ್ ಪಂಜಾಬ್ ನೋಡಿ, ಪಂಜಾಬ್ನಲ್ಲಿ 4 ಕಾರ್ನರ್ ಫೈಟ್ ಆಗೋಯ್ತು. ಈ ಕಡೆ ಬಿಜೆಪಿ ಅವರು ಕೂಡ ಅಕಾಲಿ ದಳದ ವಿರುದ್ಧವಾಗಿ ನಿಂತರು, ನೀವು ಕೂಡ ಕಾಂಗ್ರೆಸ್ ಹಾಗೆ ಆಮ್ ಆದ್ಮಿ ಪಕ್ಷ ಅನ್ನೋದ್ ರೀತಿಯಲ್ಲಿ ಆಗೋಯ್ತು. ಇಂಥ ರಾಜ್ಯಗಳಲ್ಲಾದ್ರೂ ಒಂದಷ್ಟು ಹೊಂದಾಣಿಕೆ ಮಾಡಿಕೊಂಡು ಸೀಟ್ ಶೇರಿಂಗ್ ವಿಚಾರದಲ್ಲಿ ಆಗಿದ್ದಿದ್ರೆ ಬೆಟರ್ ರಿಸಲ್ಟ್ ಬರಬಹುದಾಗಿತ್ತಾ ಅಂತ ಹೇಳಿ.
ಮೇಡಮ್, ರಿಸಲ್ಟ್ ಇನ್ನೂ ಬಂದಿಲ್ಲ. ಈ ಎಕ್ಸಿಟ್ ಪೋಲ್ನ ಎಕ್ಸಿಟ್ ಪೋಲ್ ವಿಚಾರಕ್ಕೆ ಬರೋದಾದರೆ 2004ರಲ್ಲಿ ಎಕ್ಸಿಟ್ ಪೋಲು ಪ್ರಿಡಿಕ್ಟ್ ಮಾಡಿದ್ದು ವಾಜಪೇಯಿ ಅವರಿಗೆ ಅರೌಂಡ್ 240ರಿಂದ 275 ಸೀಟು.
ಎಕ್ಸಿಟ್ ಪೋಲ್ ಬಗ್ಗೆನೇ ಮಾತಾಡಿ ನೋಡೋಣ.
ಆ ಟೈಮಲ್ಲಿ NDA ಸಿಕ್ಕಿದ್ದು ಬರೀ 187. ಆನಂತರ 2014ರಲ್ಲಿ ಎಕ್ಸಿಟ್ ಪೋಲ್ ಮಾಡಿದಾಗ BJPಗೆ ಎಕ್ಸಿಟ್ ಪೋಲ್ಗಳು ಪ್ರೊಜೆಕ್ಟ್ ಮಾಡಿದ್ದು 261ರಿಂದ 282, ಆದರೆ NDA ಸಿಕ್ಕಿದ್ದು 336. ಅದನ್ನು ಎಕ್ಸಿಟ್ ಪೋಲನ್ನು ಪೂರ್ತಿ ಪರಮಸತ್ಯ ಅಂತ ಹೇಳಿ ನಾನು ನಂಬಲಿಕ್ಕಾಗೋದಿಲ್ಲ. ಇವತ್ತಿಗೂ ಅಷ್ಟೇ.
ಇಲ್ಲ, ನನ್ನ ಪ್ರಶ್ನೆ ಇದ್ದಿದ್ದು the
ನೀವಲ್ಲಿ ತೋರಿಸ್ತಾ ಇದ್ದೀರಿ
Aam Aadmi ಪಾರ್ಟಿಗೆ ಏನು ಏನು ಇಲ್ಲ ಬಿಡಿ.
understanding for the seat sharing ಅಷ್ಟೇ. ಸೀಟ್ ಶೇರಿಂಗ್ ಅಲ್ಲಿ ಬೇಕಾಗಿದ್ದ ಅಂಡರ್ಸ್ಟ್ಯಾಂಡಿಂಗ್
ಯಾಕೆಂದ್ರೆ
ಸರ್,
ಬಗ್ಗೆ ಮಾತು.
ಇಂಡಿ ಒಕ್ಕೂಟ ಅಂತ ಹೋದ್ರು, ಆ ದರ್ಶನ್ ಅವರು
ಏನೇ ಇದ್ರು ನಿಮಗಿಂತ ಆರಾಮಾಗಿ ಗೆಲ್ತೀವಿ,
ಈಗ ಈಗ
ಕೇಳ್ಕೊಬೇಕು.
ಆರಾಮಾಗಿ
ಇಂಡಿ
ಈಗ ಅವ್ರು ನೋಡಿ ಸರ್, ಮೂರು
ಗೆಲ್ತೀವಿ. ನಿಮಗೆ ಖಂಡಿತವಾಗಿಯೂ 3 ಸೀಟ್ ಕೂಡ
ಅಶ್ವಿನ್ ಅವರು ನಿಮ್ ತರನೇ ಹೋಗಿದ್ದಾರೆ, ನೀವು
ಒಪ್ಕೊಂಡ್ರು.
ಗೆಲ್ಲೋ ಸಾಧ್ಯತೆ ಇಲ್ಲ.
ದರ್ಶನ್
ಹೋದಂಗೆ ಅವರು ಹೋಗಿದ್ದಾರೆ.
ಒಕ್ಕೂಟಕ್ಕೆ ಅಂತ ಹೋದ್ರು, ಮಾರ್ಚ್ ಅಲ್ಲಿ ದೊಡ್ಡ
ಅವರೇ,
ಈಗ ಅಲ್ಲ ಅಶ್ವಿನ್, ಈಗ ನೀವು ಹೋದಂಗೆ ಅವರು
ಭಾಷಣ ಬೇರೆ ಬಿಟ್ರು.
ಆರಾಮಾಗಿ ಗೆಲ್ತೀವಿ ನಾವು.
ಹೋಗಿರೋದಲ್ವಾ?
ನಾವು
ನೀವು
ಇಲ್ಲ,
23 ಸೀಟಲ್ಲಿ ಕಂಟೆಸ್ಟ್
ಬಿಜೆಪಿ ಜೊತೆ ಹೋಗಿದ್ದೀರಾ, ಅವ್ರು
ಈ ಇಂಡಿ
ಮಾಡಿದ್ದೀವಿ,
ಇಂಡಿ ಒಕ್ಕೂಟಕ್ಕೆ
ಒಕ್ಕೂಟದಲ್ಲಿ
ಅಂದ್ರೆ
ಹೋಗಿದ್ದಾರೆ.
23 ಸೀಟಲ್ಲಿ ಕಂಟೆಸ್ಟ್
ದರ್ಶನ್
ಏನ್ ಡಿಫ್ರೆನ್ಸ್ ಏನಿದೆ ಅದ್ರಲ್ಲಿ?
ಮಾಡಿದ್ದೀವಿ ನಾವು.
ಅಶ್ವಿನ್ ಅವರೇ, ನಿಮ್ ಪ್ರಕಾರ ನೀವು ಮೂರು ಅಂದ ತಕ್ಷಣ
ಇಂಡಿ ಒಕ್ಕೂಟದಲ್ಲಿ ಏನ್ ಮಾಡಿದ್ರು?
ಗೆಲ್ತೀವಿ,
ಇಂಡಿ
ಸುಮ್ನಾಗ್ಬಿಟ್ರಲ್ಲ, ಹಂಗ ಅವರು ಆಗ್ಬೇಕಾಗಿತ್ತಾ?
23 ಸೀಟಲ್ಲಿ ಕಂಟೆಸ್ಟ್ ಮಾಡಿದ್ದೀವಿ,
ಅಲ್ಲ ನೀವು
ಒಕ್ಕೂಟಕ್ಕೆ ಹೋದ್ರು,
23 ಸೀಟಲ್ಲಿ ಆರಾಮಾಗಿ
ಅಶ್ವಿನ್ ಅವರೇ, ಅಶ್ವಿನ್ ಅವರೇ,
ಅರವಿಂದ್ ಕೇಜ್ರಿವಾಲ್ ಬೇಡ
ಗೆಲ್ತೀವಿ.
ಅಶ್ವಿನ್ ಅವರೇ, 28
ಅಂದ್ರು, ಮಮತಾ ಬ್ಯಾನರ್ಜಿ ಅವ್ರು
ಇವತ್ತು
ಕ್ಷೇತ್ರಗಳಲ್ಲಿ 28 ಕ್ಷೇತ್ರಗಳಲ್ಲಿ ಕೇವಲ 3 ಅಂದಾಗ ನೀವು ಸುಮ್ನಾಗ್ಬಿಟ್ರಿ.
ಹೊರಗಡೆ ಹಾಕಿದ್ರು. ಇವ್ರು ಯಾಕೆ ಆದರ್ಶ ಅವ್ರು ಕೂತ್ಕೊಂಡು ಇಂಡಿ ಒಕ್ಕೂಟ ವಹಿಸ್ಕೊಂತಿದ್ದೀರಾ?
ಇಂಡಿಯಾ ಒಕ್ಕೂಟದ ಗೌರ್ಮೆಂಟ್ ಬರುತ್ತೆ, ಇಂಡಿಯಾ ಒಕ್ಕೂಟದ
ದೇಶದಲ್ಲಿ ಇಲ್ಲ ಬಿಡಿ, ಅದು ಹೋಯ್ತದು. ನಮ್ಮ
ಅಶ್ವಿನ್,
ಗೌರ್ಮೆಂಟ್ ಬರುತ್ತೆ.
ವಿಶ್ಲೇಷಕರು
ಅಶ್ವಿನ್ ಜಿ,
4ನೇ ತಾರೀಕು
ಹೇಳ್ದಂಗೆ ಇಲ್ಲ ಬಿಡಿ,
ಅಶ್ವಿನ್ ಜಿ,
ಇಂಡಿಯಾ ಒಕ್ಕೂಟದ ಗೌರ್ಮೆಂಟ್ ಬರುತ್ತೆ.
ದೇಶದಲ್ಲಿ ಇಲ್ಲ. ಇಂಡಿ
ನೀವು
ಅಶ್ವಿನ್ ಈಗ
ಒಕ್ಕೂಟದಲ್ಲಿ ಆಮ್ ಆದ್ಮಿ
2 ದಿವಸ
ಅಶ್ವಿನ್
ಎಲ್ಲಿದೆ ರೀ?
ಖುಷಿ ಪಡ್ತೀರಾ, ಖುಷಿ ಪಡಿ, ತೊಂದರೆ ಇಲ್ಲ
ಅಶ್ವಿನ್ ಅಶ್ವಿನ್
ಪಂಜಾಬಲ್ಲಿ ನೀವು ಬಿಟ್ಟೋಗಿದ್ದೀರಾ. ಅವ್ರು
ಸರ್.
ಅಶ್ವಿನ್ ಅಶ್ವಿನ್
ಕೇಳ್ತಿದಾರೆ ಅನ್ಬಿಟ್ಟು ನೀವು ಇಂಡಿ ಒಕ್ಕೂಟ ವಹಿಸ್ಕೊಂಡು
ಇಲ್ಲ ಅಶ್ವಿನ್ ಜಿ, ಅಶ್ವಿನ್ ಜಿ,
ಸರ್,
ಮಾತಾಡ್ತಿದ್ದೀರಲ್ಲ
ಅಲ್ಲ ನಿಮ್
ನಿಮ್ಮ ಪರಿಸ್ಥಿತಿ
ನೀವು.
ಅಲ್ಲ
ಪ್ರಕಾರ ಹೇಳಿ
ನೋಡಿ
ಅಲ್ಲಿ
ಇಲ್ಲ ಬಿಡಿ,
ಕಲ್ತ್ಕೊಂಡಿರೋದು ಅದನ್ನ.
ದರ್ಶನ್ ಅವರೇ, ದರ್ಶನ್ ಅವರೇ, ದರ್ಶನ್, ದರ್ಶನ್ ಕೇಳಿಸ್ಕೊಳ್ಳಿ.
ನಿಮ್ಮ ಪರಿಸ್ಥಿತಿ ಆಗೋದ್ ಬೇಡ ಅಂತ, ನಿಮ್ಮ
ದೇಶದಲ್ಲಿ ಇಂಡಿ
ದರ್ಶನ್
ಪರಿಸ್ಥಿತಿ ಆಗೋದ್
ಒಕ್ಕೂಟ ಇಲ್ಲ.
ಜಿ, ಇಲ್ಲ ಇಲ್ಲ,
ಬೇಡ ಅಂತ,
ಅಲ್ಲ, ನಿಮ್ ತರನೇ
ದರ್ಶನ್ ಅವರೇ
ನಾವು
ಅವರು ಅಲ್ವಾ
ಕೇಳಿಸ್ಕೊಳ್ಳಿ.
ನಿಮ್ಮ ಪರಿಸ್ಥಿತಿ
ಚೆನ್ನಾಗಿದ್ದೀವಿ
ಅಶ್ವಿನ್,
ಹೋಗಿರೋದು?
ಆಗೋದ್ ಬೇಡ ಅಂತಾನೆ
ಅಶ್ವಿನ್,
ನಾವು ಬಿಡಿ,
ಅಶ್ವಿನ್,
ಕಲ್ತಿರೋದಲ್ಲಿ.
ಅಶ್ವಿನ್
ಅದಾದ್ಮೇಲೆ ನೋಡ್ಕೊಳ್ಳೋಣ.
ನೀವು ಇಂಡಿಯಾ ಜೊತೆ ಇದ್ದೀರಾ, ಅವರು ಇಂಡಿ ಒಕ್ಕೂಟದ ಜೊತೆ ಇದ್ದಾರೆ.
ಕೇಳಿಸ್ಕೊಳ್ಳಿ. ಇಲ್ಲ ದರ್ಶನ್ ಅವ್ರೇನ್ ಗೊತ್ತಾ, ಅಶ್ವಿನ್ ಅವ್ರ ಪ್ರಕಾರ 28 ಕ್ಷೇತ್ರಗಳಲ್ಲಿ ಕೇವಲ 3
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಅಂದ ತಕ್ಷಣ ಅವ್ರು ಒಪ್ಕೊಂಡ್ರಲ್ಲ, ನೀವು ಒಪ್ಕೊಂಡ್ಬಿಡ್ಬೇಕಾಗಿತ್ತು ಅಲ್ವಾ ಅಶ್ವಿನ್ ಅವರೇ?
ಇಂಡಿ ಒಕ್ಕೂಟದಲ್ಲಿ ಅವ್ರು ಇಲ್ಲ.
ನಾವು ಒಪ್ಕೊಳಕ್ಕಾಗಲ್ಲ. ನಾವು 23 ಸೀಟಲ್ಲಿ ನಿಂತಿದ್ದೇವೆ, 23 ಸೀಟಲ್ಲೂ ಗೆಲ್ತೀವಿ.
ದರ್ಶನ್ ಅವ್ರಿಗೆ ಮಾಹಿತಿ ಕೊರತೆ ಇದೆ. ಕೇಜ್ರಿವಾಲ್ ಅವರೇ ಬಿಟ್ಟೋಗಿ ಪಂಜಾಬಲ್ಲಿ ಅವ್ರ ವಿರುದ್ಧ ಹೋಗ್ತಿದ್ದೀರಾ.
ಅದೇ ಪಂಜಾಬಲ್ಲಿ ಕ್ಲಿಯರ್ ಆಗಿ ಹೇಳಿದೀವಿ ಸರ್,
ನಮ್ ನವದೆಹಲಿನಲ್ಲಿ ಏನಾಯ್ತು?
ಆಯ್ತು, ದರ್ಶನ್ ಉತ್ತರ ಕೊಡ್ಲಿ,
ಗುಜರಾತಲ್ಲಿ ಯಾರಿಗೆ ಸಪೋರ್ಟ್
ತುಂಬಾ ಕ್ಲಾರಿಟಿ ಇದೆ.
ದರ್ಶನ್ ಉತ್ತರ ಕೊಡ್ಲಿ.
ಮಾಡ್ತಿದ್ದಾರೆ?
ಸೀಟ್ ಶೇರಿಂಗ್,
ಆಮ್
ಪಂಜಾಬಲ್ಲಿ ತುಂಬಾ ಕ್ಲಾರಿಟಿ
ದರ್ಶನ್, ದರ್ಶನ್ ಅವ್ರು,
ಆದ್ಮಿ ಗುಜರಾತ್ ಅವ್ರು ಯಾರಿಗೆ ಸಪೋರ್ಟ್
ಇದೆ. ಅಲ್ಲಿ ಫೈಟ್
ದರ್ಶನ್
ಮಾಡ್ತಿದ್ದಾರೆ? ಆಮ್ ಆದ್ಮಿ ಅವ್ರಿಗೆ ಸ್ಪಷ್ಟತೆ ಇಲ್ಲ.
ಬಿಜೆಪಿ ಪಿಕ್ಚರ್ ಅಲ್ಲೇ ಇಲ್ಲ, ಬಿಜೆಪಿ ಕೂಡ ಇಲ್ಲ, ಅಲ್ಲಿ
ಅವ್ರ ಉತ್ತರ ಕೊಡ್ಲಿ, ಉತ್ತರ
ಸ್ಪಷ್ಟತೆ ಇಲ್ಲ. ಆದರ್ಶ ಅವರು ಮಾಹಿತಿ ತಗೊಂಡ್ ಬರ್ಬೇಕು.
ಪಿಕ್ಚರ್ ಅಲ್ಲೇ ಇಲ್ಲ, ಬಿಜೆಪಿ ಪಿಕ್ಚರ್ ಅಲ್ಲೇ ಇಲ್ಲ.
ಇಂಡಿ ಒಕ್ಕೂಟದಲ್ಲಿ ನೀವು ಇಲ್ಲ, ಹೊರಗಡೆ
ಅಲ್ಲೇನಕ್ಕೆ ಬಿಜೆಪಿ ಸಪೋರ್ಟ್ ಮಾಡಬೇಕು?
ಓಕೆ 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 ಓಕೆ,
ಇದ್ದೀರಾ. ಅರವಿಂದ್
ಅಲ್ಲೇನಕ್ಕೆ ಬಿಜೆಪಿಗೆ ಅವಕಾಶ
ಒಂದ್ ನಿಮಿಷ ಅಶ್ವಿನ್ ಅಶ್ವಿನ್
ಕೇಜ್ರಿವಾಲ್ ಅವ್ರ ಮಾತು ಕೇಳ್ತಿಲ್ಲ
ಮಾಡ್ಕೊಡ್ಬೇಕು? ನೀವು ತಡೆದಿದ್ದೀರಿ ಅಂತ ನಾವು
ಅಶ್ವಿನ್ ಅಶ್ವಿನ್, ಸ್ವಲ್ಪ ಸ್ವಲ್ಪ ಈ ಕಡೆ,
ಅಲ್ಲ,
ತಡೆದಿಲ್ಲ ಸರ್.
ಸ್ವಲ್ಪ ಈ ಕಡೆ ಬರೋಣ.
ಯಾಕೆಂದ್ರೆ
ಒಂದ್ ನಿಮಿಷ
ಅಲ್ಲಿ
ಆದರ್ಶ ಅವ್ರಿಗೆ
ಒಂದ್ ನಿಮಿಷ,
ಬಿಜೆಪಿ
ಮಾಹಿತಿ ಇಲ್ಲ, ಮಾಹಿತಿ ತಗೊಂಡ್ ಬಂದು ಮಾತಾಡಿ.
ಸ್ವಲ್ಪ ಸ್ವಲ್ಪ ಈ ಕಡೆ ಬರೋಣ.
ಸರ್, ನಿಮಗ್ ಮಾಹಿತಿ ಇಲ್ಲ.
ಸಮೀವುಲ್ಲಾ ಸರ್, ಸಮೀವುಲ್ಲಾ ಸರ್,
ಅರವಿಂದ್ ಕೇಜ್ರಿವಾಲ್ ಅವರು
ಪಂಜಾಬಲ್ಲಿ
ಒಂದ್ ನಿಮಿಷ ಒಂದ್ ನಿಮಿಷ.
ಹೇಳೋರಲ್ಲ, ನೀವು
ಅಶ್ವಿನ್ ಅವರೇ, ದಯವಿಟ್ಟು ಅರ್ಥ
ಸಮೀವುಲ್ಲಾ ಸರ್, ಒಂದು ಪ್ರಶ್ನೆ ಇದೆ
ತಿಳ್ಕೊಂಡ್ ಮಾತಾಡಿ,
ಮಾಡ್ಕೊಳ್ಳಿ.
ಸರ್, ಬರ್ತೀನಿ.
ನೀವು ತಿಳ್ಕೊಂಡ್ ಮಾತಾಡಿ.
ಸಮೀವುಲ್ಲಾ ಸರ್, ಒಪಿನಿಯನ್ ಪೋಲ್ ಟೈಮಲ್ಲಿ ಮಾತಾಡ್ಬೇಕಾದ್ರೆ
ನಾನು ಒಂದ್ ನಿಮಿಷ ನಾನು ಮಾತಾಡ್ತೀನಿ, ಒಂದ್
ಇಲ್ಲ ಇಲ್ಲ, ತಿಳ್ಕೊಂಡ್ ಮಾತಾಡಿ.
ಬಹಳ ಕುತೂಹಲ.
ನಿಮಿಷ ನಾನು ಒಂದ್ ಸ್ವಲ್ಪ ಕ್ಲಾರಿಟಿ ಕೊಡ್ತೀನಿ.
ಒಂದ್ ನಿಮಿಷ ಒಂದ್ ನಿಮಿಷ, ಬರ್ತೀನಿ ಸರ್,
ಒಂದ್ ನಿಮಿಷ, ಒಂದ್ ನಿಮಿಷ.
ಕ್ಲಾರಿಟಿ
ಬರ್ತೀನಿ.
ಅವ್ರು ಮುಗಿಸ್ಬಿಡ್ಲಿ, ಮುಗಿಸ್ಬಿಡ್ಲಿ.
ಇಲ್ಲ, ನಾನು
ಎಲ್ಲಿದೆ ಇಂಡಿ
ದರ್ಶನ್ ಅವ್ರೆ,
ಮಾತಾಡಕ್ ಅವ್ರು ಬಿಡ್ಲಿಲ್ಲ, ಒಂದ್
ಒಕ್ಕೂಟದಲ್ಲಿ?
ಸೀಟ್ ಶೇರಿಂಗ್ ಬಗ್ಗೆ ಅವ್ರು.
ನೋಡಿ,
ನಿಮಿಷ ನಾನು ಕ್ಲಾರಿಟಿ ಕೊಡ್ತೀನಿ.
Ashwin, let him complete, please, please, let him complete.
ಇಂಡಿ ಒಕ್ಕೂಟದಲ್ಲಿ ಆಪ್ ಇಲ್ಲ.
ನನ್
ಇವ್ರು ಏನ್ ಕ್ಲಾರಿಟಿ ಕೊಡ್ತಿದ್ದಾರೆ
ಆಯ್ತು, ನಿಮ್ದಾಯ್ತು. ದರ್ಶನ್ ಅವ್ರು ಉತ್ತರ ಕೊಡಿ.
ಪಾಪ ಪಾಪ ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತೆ.
ನೋಡೋರ್ಗು ನೀವು ತಪ್ಪು ಮಾಹಿತಿ ಕೊಡಬಾರ್ದು.
ಪಾಪ ನಿಮ್ಗೆ ಬಿಜೆಪಿ ಅವರು ಇದ್ ಮಾಡಿದಿರಲ್ಲ,
ಅಶ್ವಿನ್ ಅವರೇ,
ಪಂಜಾಬಲ್ಲಿ ಎಲ್ಲೋದ್ರೆ ನಾನು ಹೇಳ್ತಿರೋದು, ಗುಜರಾತಲ್ಲಿ ಯಾರಿಗೆ ಸಪೋರ್ಟ್
ರೇವಣ್ಣ ಕೇಸಲ್ಲಿ ನಿಮ್ಗೆ ಯಾವತ್ತು ಯಾವ ರೀತಿ ಹೊರಗಡೆ
30
ಮಾಡ್ತಿದ್ದಾರೆ ಗೊತ್ತಾ?
ಬಿಟ್ಟಿದ್ರಲ್ಲ, ಬಿಜೆಪಿ ಅವರು
ಸೆಕೆಂಡ್ ಮಾತಾಡಿ. ದರ್ಶನ್,
ಗುಜರಾತಲ್ಲಿ ಯಾರಿಗೆ
ನಿಮ್ಮನ್ನ ರೇವಣ್ಣ
ದರ್ಶನ್ ಜಿ, ದರ್ಶನ್
ಸಪೋರ್ಟ್ ಮಾಡಿದ್ರು ಗೊತ್ತಾ ಇವರು?
ಕೇಸಲ್ಲಿ ಯಾವ ರೀತಿ ಹೊರಗಡೆ ಬಿಟ್ಟಿದ್ರಲ್ಲ, ಆ ಥರ ಅಲ್ಲ.
ಜಿ, ದರ್ಶನ್ ಜಿ,
ಗುಜರಾತಲ್ಲಿ ಆಪ್ ಅವ್ರು ಯಾರಿಗೆ ಸಪೋರ್ಟ್
ನಾವು ಕ್ಲಿಯರ್
ದರ್ಶನ್ ಅವರೇ,
ಮಾಡಿದ್ರು ಗೊತ್ತಾ?
ಆಗಿದ್ದೀವಿ, ನಾವು ಕ್ಲಿಯರ್
ಈ
ದರ್ಶನ್ ಅವರೇ, ಅವ್ರು
ಆಗಿದ್ದೀವಿ.
ಬಾರಿ ಗುಜರಾತಲ್ಲಿ ಆಪ್ ಅವರು ಯಾರಿಗೆ ಸಪೋರ್ಟ್ ಮಾಡಿದ್ರು ಗೊತ್ತಾ?
30 ಸೆಕೆಂಡ್ ಮಾತಾಡ್ಲಿ, ಆಮೇಲೆ ನೀವು ಒಂದ್ ನಿಮಿಷ ಉತ್ತರ ಕೊಡಿ, ಅವ್ರು ಮುಗಿಸ್ಲಿ.
ಆದರ್ಶ ಅವ್ರಿಗೆ ಗೊತ್ತಿದ್ಯಾ? ಈ ಬಾರಿ
ಆದರ್ಶ ಅಲ್ಲ, ದರ್ಶನ್.
ಆಯ್ತಾ?
ದರ್ಶನ್
ದರ್ಶನ್ ಅವ್ರಿಗೆ ಗೊತ್ತಾ ನಿಮ್ಗೆ ಗುಜರಾತಲ್ಲಿ ಯಾರಿಗೆ ಸಪೋರ್ಟ್ ಮಾಡಿದ್ರಿ ಅಂತ?
ಆಯ್ತಾ ಅಶ್ವಿನ್ ಅವರೇ? ಆಯ್ತಾ? ಆಯ್ತಾ ಅಶ್ವಿನ್ ಅವರೇ? ಪ್ರಶ್ನೆ ಕೇಳಿದ್ರಲ್ವಾ
ಡೆಲ್ಲಿ ರಾಜಕಾರಣ ಏನಾಯ್ತು ಅಂತ ಗೊತ್ತಾ?
ಅಶ್ವಿನ್?
ಇಂಡಿಯಿಂದ ನೀವು ಹೊರಗಡೆ ಬಂದಿದ್ದೀರಾ, ಅವರಲ್ಲಿ ನಾಯಕತ್ವ ಇಲ್ಲ ಬಿಡಿ.
ಪಾಪ ನಿಮ್ಗೆ ಮಾಹಿತಿ
ನಿಮ್ಗೆ
ಅವ್ರವ್ರ
ಕೊರತೆ ಇದೆ,
ಮಾರ್ಚ್ ಏಪ್ರಿಲ್
ಉತ್ತರ ಕೊಡ್ಲಿ ಅಲ್ಲ. ಅರೆ
ನಿಮಗ್ ಮಾಹಿತಿ ಕೊರತೆ
ಅಲ್ಲಿ
ಅಶ್ವಿನ್ ಜಿ,
ಇದೆ.
ಇದ್ದು ನಿಮ್ಗೀಗಿಲ್ಲ
ನೀವು
ಅಶ್ವಿನ್ ಜಿ, ಅವ್ರ ಉತ್ತರ ಕೊಡ್ಲಿ.
ಫೈರ್ ಬಿಡಿ.
ಜೆಡಿಎಸ್ ನ
ನೀವು ಪ್ರಶ್ನೆ ಕೇಳಿದ್ರೆ
ಅಲ್ಲ, ಅವ್ರಿಗೆ
ರೇವಣ್ಣ ವಿಚಾರದಲ್ಲಿ ಬಿಜೆಪಿ ಅವರು
ಉತ್ತರಿಸ್ಲಿ, ಅವರು
ಗೊತ್ತಾಗಲ್ಲ ಬಿಡಿ, ನಿಮ್ಗೆ
ಹೊರಗಿಟ್ರಲ್ಲ, ಆ ರೀತಿ
ಉತ್ತರ ಕೊಡ್ಲಿ ಬಿಡ್ರಿ.
ಗೊತ್ತಿಲ್ಲ.
ಅನ್ಕೊಂಡಿದೀರಿ ನೀವು.
ನೋಡಿ, ಮಾತಾಡಿ ಮಾತಾಡಿ ನೀವೆಲ್ಲ, ನಿಮ್ಗೆ ಮಾಹಿತಿ ಇಲ್ಲ, ನಿಮ್ಗೆ ಮಾಹಿತಿ ಇಲ್ಲದೆ ಅವೆಲ್ಲ
ರೇವಣ್ಣ ವಿಚಾರದಲ್ಲಿ ಬಿಜೆಪಿ ಅವರು ನಿಮ್ಮನ್ನ ಡಿಸೋನ್ ಮಾಡ್ಬಿಟ್ರಲ್ಲ, ಆ ರೀತಿ ಅನ್ಕೊಂಡಿದ್ದೀರಾ.
ನೀವು ಪ್ರಶ್ನೆ ಕೇಳಿದ್ರೆ ಅವ್ರು
ನಾವು ಇವತ್ತು
ಏನೇನೋ ಹುಚ್ಚುಚ್ಚು ಬಂದು
ಉತ್ತರ ಕೊಡ್ಬೇಕಾ ಬೇಡವಾ?
ಕೂಡ ಇಂಡಿಯಾ ಒಕ್ಕೂಟದ ದೊಡ್ಡ
ಮಾತಾಡಕ್ ಹೋಗ್ಬೇಡಿ ಮಾಧ್ಯಮದಲ್ಲಿ.
ಅನಿವಾರ್ಯವಾಗಿ ನಾವು ಬೇರೆ
ಭಾಗ.
ನಾನು
ಗೆಸ್ಟಿಗೆ ಸ್ವಿಚ್ ಆಗೋ
ನಾವು 23
ಹೇಳ್ತಿರೋದು, ನಾನು
ತರದಲ್ಲಿ ಮಾಡ್ತಿದ್ರಿ ನೀವು.
ಸೀಟಲ್ಲಿ ನಿಂತ್ಕೊಂಡಿದ್ದೀವಿ, 23
ಹೇಳಿದ್ದು ಇಂಡಿ ಒಕ್ಕೂಟದ
ನೀವು ಪ್ರಶ್ನೆ
ಸೀಟಲ್ಲೂ
ಪ್ರಶ್ನೆ
ಕೇಳಿದ್ರೆ ಅವ್ರು ಉತ್ತರ ಕೊಡ್ಬೇಕು.
ಗೆಲ್ತೀವಿ, ಅದರಲ್ಲಿ
ಕೇಳಬೇಡಿ ಮೇಡಮ್. ಅವ್ರಿಗೆ
ಅಶ್ವಿನ್ ಜಿ, ನೀವು
ಯಾವುದೇ ಅನುಮಾನ
ತಳೆ ಇಲ್ಲ ಬುಡ
ಪ್ರಶ್ನೆ ಕೇಳಿದ್ರೆ ಅವ್ರು ಉತ್ತರ
ಇಲ್ಲ.
ಇಲ್ಲ, ಆಪ್ ಅವ್ರಿಗೆ ಏನ್
ಕೊಡ್ಬೇಕು.
ನಾಡಿದ್ದು
ಮಾಡ್ತಾರೆ
This is not done, this is
India
Darshan ಅವರು?
not done.
ಒಕ್ಕೂಟದ ಸರ್ಕಾರ
ಸರ್ ಅದೇ
ಉತ್ತರ ಕೊಡ್ಲಿ ಅವ್ರು.
ಬರುತ್ತೆ, ಆಮ್ ಆದ್ಮಿ ಪಾರ್ಟಿ ಅದರಲ್ಲಿ ಇರುತ್ತೆ.
ಹೇಳ್ತಿರೋದು ಮಾಡಿ. ಓ, ಅರವಿಂದ್ ಕೇಜ್ರಿವಾಲ್ ಅವರು ಹೇಳ್ತಿದ್ರೆ ನಾವ್ ಇರಲ್ಲ ಅಂತ, ಇವ್ರು ಬಂದು ಹೇಳ್ತಿದ್ದಾರೆ ನಾವ್ ಇರ್ತೀವಿ
Okay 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 Ashwin, okay
ನಿಮಗ್
ಅಂತ.
ನಾಗೇಂದ್ರ ಪ್ರಶ್ನೆ ತೊಗೊಳ್ಳಿ, ಪ್ರಶ್ನೆ ತೊಗೊಳ್ಳಿ,
ಬಂದು ಹೇಳಿರ್ಬೇಕಷ್ಟೇ ಮೋಸ್ಟ್ಲಿ ಯಾರೋ.
ಮಾಧ್ಯಮದಲ್ಲಿ ಹೇಳಿದ್ದಾರೆ, ಮಾಧ್ಯಮದಲ್ಲಿ ನಾವು
ಪ್ರಶ್ನೆ ತೊಗೊಳ್ಳಿ.
ಛ ಛ ಛ,
ನೋಡಿದ್ದು.
Ashwin Ashwin Ashwin, ಈಗ ಸ್ವಲ್ಪ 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 ಈ ಕಡೆ ಬರು.
ನೀವು ಏನೇನೋ ನೋಡಿರ್ತೀರಾ.
ಸಮೀವುಲ್ಲಾ ಸರ್, ನಾನು ಪ್ರಶ್ನೆ ಮಾಡ್ಬೇಕು. ಯಾಕೆ ಒಪಿನಿಯನ್ ಪೋಲ್ ಟೈಮಲ್ಲಿ ನಿಮಗೆ ನಮ್ಮ 28 ಕ್ಷೇತ್ರಗಳ ಬಗ್ಗೆ ಯಾವ ಕ್ಷೇತ್ರದಲ್ಲಿ ಯಾರು ಬರ್ಬೋದು ಅಂತ ಹೇಳಿ ಬೆಂಗಳೂರು ರೂರಲ್ ಅಂತ ವಿಚಾರ ಬಂದಾಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಈಗ ಬೆಂಗಳೂರು ರೂರಲಲ್ಲಿ ಈಗ ಎಕ್ಸಿಟ್ ಪೋಲ್ ಹೇಳ್ತಾ ಇರುವಂಥದ್ದು ಕಾಂಗ್ರೆಸ್ ಮತ್ತೊಮ್ಮೆ ಅಂತೇಳಿ ಅಲ್ಲಿ ನಂಬರ್ ಹೇಳ್ತಾ ಇದೆ, ಸಮೀಕ್ಷೆ ಹೇಳ್ತಾ ಇದೆ. ನಾನು ಬಹಳ ಕುತೂಹಲ ಅನಿಸಿದ್ದು ಒಂದು ಕಡೆ ಬೆಂಗಳೂರು ರೂರಲ್ಲು, ಮತ್ತೊಂದು ಕಡೆ ಚಿಕ್ಕಬಳ್ಳಾಪುರ. ಅದು ಮೆಗಾ ಫೈಟ್ ಥರ ನಡೀತಾ ಇತ್ತು ನಮ್ಮ ಈ ಭಾಗದಲ್ಲಿ. ಆ ಭಾಗದಲ್ಲಿ ಹುಬ್ಳಿ ಧಾರವಾಡದಲ್ಲಿ ಒಂದು ಸೈಡ್ ಅಂತ ಹೇಳಲಾಗ್ತಾ ಇತ್ತು, ಮತ್ತು ಕಲಬುರಗಿ, ಬೆಳಗಾವಿ, ಜೊತೆಗೆ ಬೀದರ್, ಬಳ್ಳಾರಿ, ಕೊಪ್ಪಳ ಇಲ್ಲೆಲ್ಲೂ ಕೂಡ ಸಚಿವರಿಗೆ ಒಂದು ರೀತಿಯಲ್ಲಿ ದೊಡ್ಡ ಟಾಸ್ಕ್ ಆಗಿತ್ತು. ಸೊ ಈ ಬೆಂಗಳೂರು ರೂರಲ್ ಬಗ್ಗೆ ಮಾತಾಡೋದಾದ್ರೆ ಏನು ಹೇಳ್ತೀರಿ? ಈಗ ಒಪಿನಿಯನ್ ಪೋಲಲ್ಲಿ ನೀವು ಹೇಳಿದ್ರಿ ಒಂದು ಹೃದಯವಂತನಿಗೆ ಡಾಕ್ಟರ್ಗೆ ಹೋಗಬಹುದು, ಆ ಚಾನ್ಸ್ ಇದೆ ಅಂತೇಳಿ. ಈಗ ಎಕ್ಸಿಟ್ ಪೋಲಲ್ಲಿ ಕಾಂಗ್ರೆಸ್ ಅಂತ ಹೇಳ್ತಿದ್ದೆ, ಏನು ಹೇಳ್ತೀರಿ?
ಈಗ ಬೆಂಗಳೂರು ಗ್ರಾಮಾಂತರದಲ್ಲಿರುವ ಅಭ್ಯರ್ಥಿಗಳನ್ನು ಬೇಸಿಸ್ ಮೇಲೆ ಹೇಳೋದಾದರೆ, ಕಳೆದ ಲೋಕಸಭಾ ಈ ಬಾರಿ ಅಲ್ಲ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿದ್ದಂತಹ ಏಕಮೇವ ದ್ವಿತೀಯ ಕ್ಷೇತ್ರ ಅದು. ಕಾಂಗ್ರೆಸ್ಸಿಗೆ ಇದು ಬಿಟ್ಟರೆ ಇನ್ನೆಲ್ಲೂ ಇಲ್ಲ. ಅದು ಏಕಮೇವನೂ ಅದೇ, ಅದ್ವಿತೀಯ ಕ್ಷೇತ್ರನೂ ಅದೇ ಕ್ಷೇತ್ರ ಆಯಿತು.
ಅಲ್ಲಿಯ MP ಮತ್ತು ಅವರ ರಾಜಕೀಯ ಶೈಲಿ ಮತ್ತು ಆ ಕ್ಷೇತ್ರವನ್ನು ಪ್ರತಿನಿಧಿಸುವ ಉಪಮುಖ್ಯಮಂತ್ರಿಗಳು ಅವರ ರಾಜಕೀಯ ಶೈಲಿ ಆ ಕ್ಷೇತ್ರದ ಮಟ್ಟಕ್ಕೆ ಹೇಳೋದಾದರೆ ಅವರು ಯಾವಾಗಲೂ ಆ ಕ್ಷೇತ್ರದ ಒಡನಾಡಿಗಳೇ. ರಾಜ್ಯ ಮಟ್ಟದಲ್ಲಿ ಅವ್ರು ಮಾಡುವ ರಾಜಕಾರಣ ಬೇರೆ ಏನೇ ಇರಲಿ, ಕನಕಪುರ ಆಗಲಿ ಅಥವಾ ರಾಮನಗರ ಕ್ಷೇತ್ರ ಆಗಲಿ, ಕನಕಪುರ ವಿಧಾನಸಭಾ ಕ್ಷೇತ್ರ ಅಥವಾ ರಾಮನಗರ ಲೋಕಸಭಾ ಕ್ಷೇತ್ರದಲ್ಲಿ ಅವ್ರು ಇಟ್ಕೊಂಡಿರುವಂಥ ಸಂಪರ್ಕ, ಅವರ ನೆಟ್ವರ್ಕು, ಅವರು ಆ ಕ್ಷೇತ್ರದ ಜೊತೆ ಇಟ್ಕೊಂಡಿರೋ ಒಡನಾಟ ಅದು ಚುನಾವಣೆಯ ಸಂದರ್ಭದಲ್ಲಿ ಮಾಡುವಂಥದ್ದಲ್ಲ. ಹೀಗಾಗಿ ಪ್ರತಿ ಸಂದರ್ಭದಲ್ಲೂ ಗ್ರಾಮ ಪಂಚಾಯತಿಯಿಂದ ಹಿಡಿದು ಬಹುಶಃ ಯಾವ MP ಕೂಡ ಆ ಮಟ್ಟದ ಸಂಪರ್ಕ, ಆ ಮಟ್ಟದ ರಾಜಕಾರಣ, ಆ ಮಟ್ಟದಲ್ಲಿ ರಾಮನಗರದಲ್ಲಿ ಆ ಮಟ್ಟದ ಒಂದು ಸಂಪರ್ಕ ಸಾಧ್ಯ ಇಲ್ಲ ಅನ್ನೋದು ನನ್ನ ಗಮನಿಸೋದು. ಹೀಗಾಗಿ ಸಹಜವಾಗಿ ಅವರ 5 ವರ್ಷಕ್ಕೂ 5 ವರ್ಷನೂ ಕೂಡ ಜನರ ಜೊತೆ ಸಂಪರ್ಕ ಇರುವಂತಹ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ. ಹೀಗಾಗಿ ಎಕ್ಸಿಟ್ ಪೋಲಿನ ಅನುಸಾರ, ನಿಮ್ಮ ಎಕ್ಸಿಟ್ ಪೋಲಿನ ಅನುಸಾರ ಬಹುಶಃ ಅದು ಜನರ ಜೊತೆಗೆ ಅವರು ಆ ಕ್ಷೇತ್ರದವರೇ ಆಗಿರೋದ್ರಿಂದ ಆ ಪರಿಣಾಮ ಬಿದ್ದು ಬಿಟ್ಟು ಮತಗಳಾಗಿ ಕನ್ವರ್ಟ್ ಆಗಿರ್ಬೋದು.
ರೈಟ್, ಕಡೆ ಕಡೆ ಒಂದು ನಿಮಿಷ ಸಮಯ ಇದೆ. ಎಲ್ಲರಲ್ಲೂ ಕೂಡ ಕೇವಲ ನಂಬರ್ಸ್ ಮಾತ್ರ ಹೇಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಇದೇ ರಿಟೈನ್ ಆಗಬಹುದಾ? ಜಾಸ್ತಿ ಆದ್ರೆ ಎಷ್ಟಾಗ್ಬೋದು, ಕಮ್ಮಿ ಆದ್ರೆ ಎಷ್ಟಾಗ್ಬೋದು? ದರ್ಶನ್ ಅವರಿಂದ ಪ್ರಾರಂಭ ಮಾಡಿ.
ನಾವು ಖಂಡಿತವಾಗಿಯೂ ಇಂಡಿಯಾ ಒಕ್ಕೂಟದ ಗೌರ್ಮೆಂಟ್ ಬರುತ್ತೆ. ಕನಿಷ್ಠ ಪಕ್ಷ ನಾವು 280ರಿಂದ 300 ಸೀಟು ಆರಾಮಾಗಿ ಗೆಲ್ತೀವಿ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಮತ್ತು ಖಂಡಿತವಾಗಿಯೂ ಈ ಸರ್ತಿ ಗೌರ್ಮೆಂಟ್ ಚೇಂಜ್ ಆಗುತ್ತೆ.
ಅಷ್ಟೇ ಅಷ್ಟೇ ಸರ್, ನಂಬರ್ಸ್ ಮಾತ್ರ, Karnataka ದ ನಂಬರ್ಸ್ ಮಾತ್ರ, ಸಮಯ ಇಲ್ಲ.
Karnataka ದಲ್ಲಿ ಕನಿಷ್ಠ ಪಕ್ಷ 160 ವಿಧಾನಸಭೆ ಕ್ಷೇತ್ರದಲ್ಲಿ, 150ರಿಂದ 160 ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮುನ್ನಡೆ ಇರುತ್ತೆ, ಅಂದರೆ ಇಂಡಿಯಾ ಒಕ್ಕೂಟದ ಮುನ್ನಡೆ ಇರುತ್ತೆ. ಮಿನಿಮಮ್ 16ರಿಂದ 24 ಸೀಟ್ ಅಂತೂ minimum ಗೆದ್ದೇ ಗೆಲ್ತಾರೆ.
Right, Itnal sir, numbers
Karnataka ದಲ್ಲಿ ಕಾಂಗ್ರೆಸ್ಸು 10 ಆಸುಪಾಸು, 10ರ ಆಸುಪಾಸು ಹೋಗುತ್ತೆ ಒಂದು. ಮತ್ತು ಈ ರಾಷ್ಟ್ರ ಮಟ್ಟದ ಏನು ಪ್ರೊಜೆಕ್ಷನ್ ಇದೆ ಅಲ್ಲಿ ನಿಮ್ಮ ಎಕ್ಸಿಟ್ ಪೋಲ್ದು, ಇದು ಒಂದು 10 to 15% ಕಡಿಮೆ ಆಗ್ಬೋದು,
ಕಡಿಮೆ ಆಗ್ಬೋದು. Right, Prakash,
ಇಲ್ಲ, ನಾವಿಲ್ಲಿ ಏನು 22 ತೋರಿಸಿದ್ರ,
But NDA government.
NDA government.
20ರಿಂದ 22 ನಾವು ನಿಶ್ಚಿತವಾಗಿ ಇಲ್ಲಿ ಬಂದೇ ಬರ್ತೀವಿ. ಕಾಂಗ್ರೆಸ್ ಡಬಲ್ ಡಿಜಿಟ್ಟು ದಾಟಲ್ಲ, ಸಿಂಗಲ್ ಡಿಜಿಟಲ್ಲೇ ಇರ್ತಾರೆ ಅವರು. ಆ ರಾಷ್ಟ್ರ ಮಟ್ಟದಲ್ಲಿ ನಾವು 360ರವರೆಗೂ ನಾವು ಬರುವಂಥ ವಿಶ್ವಾಸ ಇದೆ. ಅನೇಕ ಇಂಡಿಕೇಶನ್ ಬೇರೆ ಬೇರೆದೂ ಅದೇ ಇದೆ. ನಮ್ಮ ಸರ್ಕಾರ ಮೂರನೇ ಸತಿ ಬಂದು ಒಂದು ದಾಖಲೆ ಮಾಡುತ್ತೆ.
ರೈಟ್, ಅಶ್ವಿನ್ ಅವರೇ, JDS ಮೂರಲ್ಲಿ ಎಷ್ಟು ಗೆಲ್ಲುತ್ತೆ ಅನ್ನೋದನ್ನು ಸೇರಿಸಿ ಹೇಳ್ಬಿಡಿ.
ಮೂರಲ್ಲಿ ಮೂರು ಗೆಲ್ಲುತ್ತೆ, ಅದರಲ್ಲಿ ಯಾವ ಸಂದೇಹನೂ ಬೇಡ. Karnataka ದಲ್ಲಿ ಕಳೆದ 3 ತಿಂಗಳಿಂದ ಇದೇ ಮಾಧ್ಯಮದಲ್ಲಿ ಚರ್ಚೆ ಮಾಡಬೇಕಾದ್ರೂ ಕಾಂಗ್ರೆಸ್ ಸಿಂಗಲ್ ಡಿಜಿಟ್ನ ಕ್ರಾಸ್ ಮಾಡಲ್ಲ ಅಂತಲೇ ಎಲ್ಲ ಇತ್ತು. ಯಾಕಂದರೆ ನಾವು ಅದನ್ನು ವಿಶ್ಲೇಷಿಸಿದ್ವಿ ತುಂಬ ಹಲವಾರು ಬಾರಿ.
ರೈಟ್, ನ್ಯಾಷನಲ್ ನಂಬರ್ಸ್ ಇದೇ ಇರುತ್ತಾ?
ಖಂಡಿತವಾಗ್ಲೂ ನಮ್ಮ ವಿಶ್ಲೇಷಕರು ಹೇಳ್ದಾಗೆ ದಕ್ಷಿಣ ಮತ್ತು ಪೂರ್ವ ರಾಜ್ಯಗಳಲ್ಲಿ ಈ ಬಾರಿ BJP ಮತ್ತು NDA ಮೈತ್ರಿಕೂಟ ಅತ್ಯಂತ ಶಕ್ತಿಶಾಲಿಯಾಗಿ ಅಲ್ಲಿ ಒಂದು ಎಲೆಕ್ಷನ್ನ ನಡೆಸಿದೆ.
Right, Sami sir,
Odisha ಇರ್ಬೋದು, ಪ್ರತಿ ರಾಜ್ಯಗಳಲ್ಲಿ ಈ ಬಾರಿ ಉತ್ತಮವಾದಂಥ ಒಂದು ಬೆಳವಣಿಗೆ NDAಗೆ ಬಂದೇ ಬರುತ್ತೆ.
Samiulla sir.
ಒಂದು Karnataka ದ್ದು ಪ್ರಿಡಿಕ್ಷನ್ನು ಸ್ವಲ್ಪ ಬೇರೆ ಆಗುತ್ತೆ ಅಂತ ಅನಿಸುತ್ತೆ. ಇನ್ನು ರಾಷ್ಟ್ರ ಮಟ್ಟದಲ್ಲಿ ಒಂದು 10-20% ಮಾರ್ಜಿನ್ನು ವ್ಯತ್ಯಾಸ ಆಗ್ಬೋದು ಅನ್ಸುತ್ತೆ.
ಬೇರೆ ಥರದ ರಿಸಲ್ಟ್ ಬರಬಹುದು.
ಯಾವ ರೀತಿ ಸರ್ ಇದು?
ಯಾವ ರೀತಿ ಅಂತ ನಾನು ರಿಸಲ್ಟ್ ಬಂದ ಮೇಲೆ ನೋಡಿ. ಅದು exit poll, ಇದು exit poll.
ಎಲ್ಲ ಪ್ರಶ್ನೆ ಮಾಡ್ತೀವಿ.
ಅದು ನಿಮ್ಮ
ಓಕೆ.
ಸಮಯ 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 ಇದ್ದದ್ದು,
ಒಪಿನಿಯನ್ ನಿಮಗಿರುತ್ತೆ, ನನ್ನ ಒಪಿನಿಯನ್ ನನಗಿರುತ್ತೆ.
ಸಮಯ ಸಮಯ ಇದ್ದದಷ್ಟೇ. ಎನಿವೆ, ಎಕ್ಸಿಟ್ ಪೋಲ್ನ ಫಲಿತಾಂಶದ ಪ್ರಕಾರ ಮತ್ತೊಮ್ಮೆ ಮೋದಿ 358, 369 ಅನ್ನೋ ನಂಬರ್ಸ್ ಅನ್ನ NDAಗೆ ಕೊಡ್ತಾ ಇದೆ. ಎರಡು ಸಂಸ್ಥೆಗಳ ನಂಬರ್ಸ್. ಇದೇ ರೀತಿಯ ಫಲಿತಾಂಶವನ್ನ ಜೂನ್ 4ನೇ ತಾರೀಕಿಗೆ ಕಾಣ್ಲಿಕ್ಕೆ ಸಿಗುತ್ತಾ ಅಥವಾ ಮತ್ತೇನಾದ್ರೂ ಬದಲಾವಣೆಗಳನ್ನ ನಮಗೆ ಕಾಣ್ಲಿಕ್ಕೆ ಸಿಗುತ್ತಾ? ಮತದಾರರ ಆಕ್ಚುಯಲ್ ತೀರ್ಪು ಕಾದ್ ನೋಡೋಣ. ಜೂನ್ 4ಕ್ಕೂ ಕೂಡ ಬೆಳಗ್ಗೆ 5 ಗಂಟೆಯಿಂದ non stop live coverage. Republic Media ನೆಟ್ವರ್ಕ್ನ ಅತಿ ದೊಡ್ಡ ತಂಡ ದೇಶದಾದ್ಯಂತ ಪ್ರಮುಖ ನಗರಗಳಿಂದ ಆಕ್ಚುಯಲ್ ಗ್ರೌಂಡ್ ರಿಪೋರ್ಟ್ ಜೊತೆಗೆ ಫಾಸ್ಟ್ ಫಸ್ಟ್ ರಿಸಲ್ಟ್ ಅನ್ನ ನಿಮ್ಮ ಮುಂದಿಡುತ್ತೆ. ಮರಿದೆ, ಮಿಸ್ ಮಾಡದೆ ಜೂನ್ 4ಕ್ಕೆ ಟ್ಯೂನ್ ಇನ್ ಆಗಿ Republic Kannada. ಧನ್ಯವಾದ ಎಲ್ರಿಗೂ ಕೂಡ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ.